ನಮಸ್ಕಾರ, ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮೊದಲನೇ ಸರಿ ನಮ್ಮ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ನೋಡಿ. ಬನ್ನಿ, ನಮ್ಮೂರಲ್ಲಿರೋ ಪಂಚಲಿಂಗೇಶ್ವರ ದೇವಸ್ಥಾನ ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ದೇವಸ್ಥಾನ ಹೆಂಗಿದೆ ಅಂತ. ನಿಮಗೇನಾದರೂ ದೇವಸ್ಥಾನ, ಅಲ್ಲಿನ ವಾತಾವರಣ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನಮಗೆ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ದೇವಸ್ಥಾನದೊಳಗಡೆ ಅಲ್ಲಿ ಪಂಚಲಿಂಗೇಶ್ವರ ದೇವರಿದೆ, ಈ ಕಡೆ ಗಣೇಶ ಇದೆ. ಪಂಚಲಿಂಗೇಶ್ವರ ದೇವರು, ಲಿಂಗ ಇದ್ದ ಕಡೆ ಬಸವಣ್ಣ ಇರಲೇಬೇಕಲ್ವ. ಗಣೇಶ, ವೀರಭದ್ರಸ್ವಾಮಿ ದೇವರು. ನೋಡಿ ಹಳೇ ನಾಗಪ್ಪಗಳೆಲ್ಲ ಇದೆ. ಇಲ್ಲಿ ಯಾವುದೋ ಹಳೇ ಮೂರ್ತಿ ಇದೆ. ಇಲ್ಲಿ ತಿಮ್ಮಪ್ಪನ ದೇವಸ್ಥಾನ ಇದೆ. ತಿಮ್ಮಪ್ಪನ ಮನೆ ದೇವರು ತುಂಬ ಜನ ಇದ್ದಾರೆ ಇಲ್ಲಿ. ಹಾಗಾಗಿ ಇಲ್ಲಿ ಸಣ್ಣದಾಗಿ ಒಂದು ತಿಮ್ಮಪ್ಪನ ದೇವಸ್ಥಾನ ಕಟ್ಟಿದ್ದಾರೆ. ಇದು ಗೋಪುರ, ಹಿಂದ್ಗಡೆಯಿಂದ ವಿಡಿಯೋ ಮಾಡಿದ್ದೀನಿ. ಹೊಳೆ ಬಂತು ನೋಡಿ, ತುಂಗಭದ್ರಾ ನದಿ. ಈ ನದಿ ದಂಡೆ ಮೇಲೆ ಪಂಚಲಿಂಗೇಶ್ವರ ದೇವಸ್ಥಾನ ಇರೋದು. ಹಾಗೆ ಇಲ್ಲಿ ಪೂಜೆ ಮಾಡೋರು ಹತ್ರನೂ ಮಾತಾಡಿಸಿದೆ. ಅವರು ದೇವಸ್ಥಾನದ ಬಗ್ಗೆ ಏನು ಹೇಳಿದ್ದಾರೆ ನೀವೇ ಕೇಳಿಸ್ಕೊಳ್ಳಿ.
ಇದು ಒಡೆದು ಮೂಡಿರೋದು ತಾನೇ?
ಹೌದು,
ಒಡೆದು ಮೂಡಿರೋದು. ಇಲ್ಲಿ ಸೋಮವಾರ ಜನ ಜಾಸ್ತಿ ಬರ್ತಾರೆ.
ಜನ ಜಾಸ್ತಿ, ಅಮಾವಾಸ್ಯೆ ಹುಣ್ಣಿಮೆ ದಿವಸ ಹಿಂಗೆಲ್ಲ ಜನ ಬರ್ತಾ ಇರ್ತಾರೆ.
ಹಾಂ, ಜನ ಬರ್ತಾರೆ.
ಒಟ್ಟು ಭಕ್ತಿಯಿಂದ ಜನ.
ಇದು ಹಬ್ಬಕ್ಕೆ ಇದರಲ್ಲೇ ಮಹೇಶ್ವರಿ ಜೋರು.
ಮಹೇಶ್ವರಿ ಹಬ್ಬ ಅವಾಗ ಜೋರು ದೀಪಾವಳಿ.
ಹ್ಞೂ.
ಅವಾಗ ಮೂರು ಹಬ್ಬ ಸೇರಿ.
ಅವಾಗ ಹೆಣ್ಮಕ್ಳು ಬರಂಗಿಲ್ಲ ಅವಾಗ?
ಇಲ್ಲ, ಹೆಣ್ಮಕ್ಳು ಯಾರು ಬರಲ್ಲ ಇಲ್ಲಿ.
ಹಾಂ.
ಗಂಡು ಮಕ್ಳು ಅಷ್ಟೇ. ಗಂಡು ಮಕ್ಳಾದ್ರೂ ನಿಮ್ಮ ಜನ ಯಾರು ಬರೋದೇ ಇಲ್ಲ. ಮತ್ತು ಜನ ಮಾತ್ರ ಅಷ್ಟೇ ಇಲ್ಲಿ ಲಿಂಗಾಯತರು.
ಲಿಂಗಾಯತರು.
ಜನಗಳು ಅಷ್ಟೇ ಬಂದು ಇಲ್ಲಿ ಊಟ ಪ್ರಸಾದ ತಗೊಂಡು ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡು ಅವತ್ತಿನ ದಿವಸ ಅವರು ಅವ್ರ ಮನೆಗಳಿಗೆಲ್ಲ ಇದನ್ನ ಕಟ್ಟಿರ್ತಾರೆ, ಎಂಥದನ್ನು ಮೀಸಲು ಕಟ್ಟಿರ್ತಾರೆ, ತುಪ್ಪದ್ದು ಅದನ್ನೆಲ್ಲ ಐವತ್ತು ಗುಂಡೆ ಅಕ್ಕಿ ಅದನ್ನೆಲ್ಲ ತಗೊಂಡು, ಹಾಲು ಮೊಸರು ತಗೊಂಡು, ದಕ್ಷಿಣ ತಗೊಂಡು ಬಂದು ಹಣ್ಣುಕಾಯಿ ಮಾಡಿಸ್ಕೊಂಡು ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ. ಅವ್ರು ಏನೂ ತಗೊಂಡೋಗಲ್ಲ ಅವತ್ತಿನ ದಿವಸ. ಇಲ್ಲಿದೇನು ಒಯ್ಬಾರ್ದು ಅಂತ ಊಟ ಪ್ರಸಾದ ಒಂದು ಮಾಡ್ತಾರೆ ಅಷ್ಟೇ.
ಅಷ್ಟೇ ಇಲ್ಲಿ.
ಅಷ್ಟೇ.
ಹ್ಞೂ, ಸರಿ ಸರ್.
<laughs>